ಹಲೋ ವಿದ್ಯಾರ್ಥಿಗಳೇ, ವರ್ಗ ಸಮೀಕರಣದ ಮೇಲೆ ಐವತ್ತ್ಮೂರನೇ ಕ್ವಶನನ್ನು ಬಿಡಿಸೋಣ. ಎಲ್ ಬಿ ಆಧಾರಿತ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಕತ್ತೀವಿ. ಐವತ್ತ್ಮೂರನೇ ಕ್ವಶನ ಮುಂದಿನ ಕಂಟಿನ್ಯೂಸ್ ಮಾಡೋಣ. ಐವತ್ತ್ಮೂರನೇ ಕ್ವಶನ್ ಏನೈತೆ ಅಂದ್ರೆ, ಒಬ್ಬ ವಿದ್ಯಾರ್ಥಿಯು ರೂಪಾಯಿ ಅರವತ್ತಕ್ಕೆ ಕೆಲವು ಪುಸ್ತಕಗಳನ್ನು ಕೊಳ್ಳುತ್ತಾನೆ. ಅವನು ಇದೇ ಹಣಕ್ಕೆ ಪುಸ್ತಕಗಳನ್ನು ಹೆಚ್ಚಾಗಿ ಕೊಂಡಿದ್ದರೆ ಪ್ರತಿಯೊಂದು ಪುಸ್ತಕದ ಬೆಲೆ ರೂಪಾಯಿ ಒಂದು ರೂಪಾಯಿ ಕಡಿಮೆ ಆಗುತ್ತಿತ್ತು. ಹಾಗಾದರೆ ಕೊಂಡ ಪುಸ್ತಕಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಪ್ರಶ್ನೆ ಈ ರೀತಿ ಐತಿ. ಸ್ವಲ್ಪ ಈ ಸಲ ಪ್ರಶ್ನೆನ ಕೈಯಲ್ಲಿ ಬರೀ ಬದಲಿ ನಾವು ಸ್ವಲ್ಪ ಪ್ರಿಂಟನ್ನು ಹಾಕ್ಕೊಂಡೆವು, ಪ್ರಿಂಟ್ ರೂಪದಾಗ ಐತಿ. ಫಸ್ಟ್ ನೋಡ್ರಿ, ಒಬ್ಬ ವಿದ್ಯಾರ್ಥಿ ಇದಾನ, ಹೌದಾ? ಅವ ರೂಪಾಯಿ ಅರವತ್ತಕ್ಕೆ ಕೆಲವು ಪುಸ್ತಕಗಳನ್ನು ಕೊಳ್ಳುತ್ತಾನ. ಅವನ ಅವನು ಇದೇ ಹಣಕ್ಕಾಗಿ ಐವತ್ತು ಪುಸ್ತಕಗಳನ್ನು ಹೆಚ್ಚಾಗಿ ಕೊಂಡಿದ್ದರೆ ಪ್ರತಿಯೊಂದು ಪುಸ್ತಕದ ಬೆಲೆಯು ಒಂದು ರೂಪಾಯಿ ಕಡಿಮೆ ಆಗುತ್ತಿತ್ತು. ಹಾಗಾದರೆ ಅವನು ಕೊಂಡ ಪುಸ್ತಕಗಳ ಸಂಖ್ಯೆಯನ್ನು ಕಂಡುಹಿಡಿತೀಯ. ನಾವಿಲ್ಲಿ ಏನು ಮಾಡ್ಕೋಬೇಕಂದ್ರೆ, ಪುಸ್ತಕಗಳ ಸಂಖ್ಯೆ ಏನಾಗಿರಲಿ ರೀ, ಎಕ್ಸ್ ಆಗಿರಲಿ. ಪರಿಹಾರ ಪರಿಹಾರ ಪುಸ್ತಕಗಳ ಸಂಖ್ಯೆ ಪುಸ್ತಕ ಸಂಖ್ಯೆ ಒಂದು ಕಡೆ ಪುಸ್ತಕಗಳ ಸಂಖ್ಯೆ ಕಾಲಮ್ ಹಾಕೋಣ. ಪುಸ್ತಕಗಳ ಪುಸ್ತಕಗಳ ಸಂಖ್ಯೆ ಒಂದು ಕಾಲಮ್ದಾಗ, ಇನ್ನೊಂದು ಪ್ರತಿ ಪ್ರತಿ ಪುಸ್ತಕದ ಪ್ರತಿ ಪುಸ್ತಕದ ಬೆಲೆ ಅದು ರೂಪಾಯಿಗಳಲ್ಲಿ ಇರ್ತದೆ, ರೂಪಾಯಿಗಳಲ್ಲಿ. ಈಗ ನಾವು ಈ ಎರಡು ಜಸ್ಟ್ ನಾವು ಒಂದು ಕಾಲಮ್ ಹಾಕೊಳ್ಳೋಣ. ಇಲ್ಲಿ ಫಸ್ಟು ಪುಸ್ತಕಗಳ ಸಂಖ್ಯೆ ಮೊದಲೇದು ಎಕ್ಸ್ ಆಗಿರಲಿ ಪುಸ್ತಕಗಳ ಸಂಖ್ಯೆ. ಪ್ರತಿ ಪುಸ್ತಕದ ರೇಟು ಅರವತ್ತು ಬಾಗ್ಲಿ ಎಕ್ಸ್ ಆಕೈತೆ. ಯಾಕಂದರೆ ನಾವು ಪುಸ್ತಕಗಳಲ್ಲಿ ಒಬ್ಬ ವಿದ್ಯಾರ್ಥಿ ಅರವತ್ತು ರೂಪಾಯಿ ಕೆಲವು ಪುಸ್ತಕಗಳನ್ನು ತಗೊಳ್ತಾನೆ. ಹಂಗಾರೆ ಒಂದೊಂದು ಪುಸ್ತಕ ಸಂಖ್ಯೆ ಎಕ್ಸ್ ಆಗಿತ್ತಂದ್ರೆ ಒಟ್ಟು ಪುಸ್ತಕಗಳ ರೊಕ್ಕ ಅರವತ್ತು ರೂಪಾಯಿ ಆಗೈತೆ. ಹಾಗಾಗಿ ಅರವತ್ತು ಬಾಗ್ಲಿ ಎಕ್ಸ್ ಅನ್ನು ತೊಗೋಬೇಕು. ಇನ್ನು ಐದು ಪುಸ್ತಕಗಳನ್ನು ಅದ ಅವನು ಅದೇ ಹಣಕ್ಕೆ ಐದು ಪುಸ್ತಕಗಳನ್ನು ಹೆಚ್ಚು ತೊಗೋತಾನೆ. ಹೆಚ್ಚು ತೊಗೋತಾನೆ ಅಂದ್ರೆ ಮೊದಲು ಪುಸ್ತಕದ ಸಂಖ್ಯೆ ಎಕ್ಸ್ ಆಗಿರುತ್ತೆ, ಅದೇ ಪುಸ್ತಕದ ಸಂಖ್ಯೆ ಎಕ್ಸ್ ಪ್ಲಸ್ ಫೈವ್ ಆಕೈತೆ. ಯಾಕಂದ್ರೆ ಐದು ಪುಸ್ತಕಗಳು ಹೆಚ್ಚಾಗ್ಯಾವ ರೀ. ಅವಾಗ ರೊಕ್ಕ ಎಷ್ಟಾಕೈತೆ ಅಂದ್ರೆ, ಅಂದರೆ ಪ್ರತಿ ಪುಸ್ತಕದ ಬೆಲೆ ಎಷ್ಟಾಕೈತೆ ಅಂದ್ರೆ ಅರವತ್ತು divide by X plus five ಆಗ್ತದೆ. ಪ್ರತಿಯೊಂದು ಪುಸ್ತಕದ ಬೆಲೆ ಎಷ್ಟಾಕೈತಿ. ಇದನ್ನು ನಾವು ಸಮೀಕರಣ ರೂಪದಾಗ ತಂದ್ವಿ ಅಂದ್ರೆ ಅರವತ್ತು ಡಿವೈಡ್ ಬೈ ಎಕ್ಸ್ ಆಮೇಲೆ ವ್ಯತ್ಯಾಸ ಮೈನಸ್ ಅರವತ್ತು divide by X plus five is equal to ಒಂದು. ನಾವೀಗೇನು ಮಾಡ್ಕೋಬೇಕು ರೀ? ಲಸವನ್ನು ತೆಗಿಬೇಕು. ಲಸ ಏನಾಕೈತಿ ಅಂದರೆ X into bracket X plus five ಲಸ ಅದ ಆಗ್ತೈತಿ. ಛೇದೊಳಗೆ ಏನು ಲಸ ಆತಲ್ಲ, ಅದೇ ಲಸ ಆಕೈತಿ. ಲಸನ ಈ ಕಡೆ ಓರೆ ಗುಣಾಕಾರ ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಫೈವ್ದಿಂದ ಗುಣಿಸ್ತೀವಿ, ಈ ಕಡೆ ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಫೈವ್ದಿಂದ ಗುಣಿಸ್ತೀವಿ. ಇವೇನಾಗ್ತಾವೆ ರೀ? ಕಟ್ತಾವೆ. ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಗ್ತೈತಿ. ಇಲ್ಲಿ X plus five X plus cancel ಆಗ್ತೈತಿ. ಉಳಿದಿರ್ತಕ್ಕಂಥದ್ದು ಏನಂದ್ರೆ ಅರವತ್ತು ಎಕ್ಸ್ ಪ್ಲಸ್ ಫೈವ್, ಇಲ್ಲಿ ಮೈನಸ್ಗೆ ಮೈನಸ್ ಚಿಹ್ನೆ, ಇಲ್ಲಿ ಅರವತ್ತು ಎಕ್ಸ್ ಪ್ಲಸ್ ಫೈವ್ ಕ್ಯಾನ್ಸಲ್ ಆಗೈತಿ, ಬರೀ ಅರವತ್ತು ಎಕ್ಸ್ ಮಾತ್ರ ಉಳಿದೈತಿ. ಹೌದು. ಈಗ ನೆಕ್ಸ್ಟ್ ಏನು ಮಾಡೋದು? ಬ್ರೆಕೆಟ್ ಬಿಡಿಸ್ರಿ. ಅರವತ್ತು ಇಂಟು ಎಕ್ಸ್ ಅರವತ್ತು ಎಕ್ಸ್, ಅರವತ್ತು ಇಂಟು ಐದು ಮಾಡಿರಿ. ಅರವತ್ತು ಇಂಟು ಐದು ಮಾಡಿದ್ರೆ ಆರು ಐದಲೇ ಮೂವತ್ತು, ಮುನ್ನೂರು ಆಗ್ತೈತಿ. ಡಿವೈಡ್ ಬೈ ಮೈನಸ್ ಮುಂದಿಂದು ಅರವತ್ತು ಎಕ್ಸ್ ಒಂದು ಬರ್ಕೋಬೇಕು. ಅರವತ್ತು X divide by X into X plus one five is equal to ಒಂದು. ಅರವತ್ತು ಎಕ್ಸು ಅರವತ್ತು ಎಕ್ಸ್ ಎರಡು ಏನಾಕ್ಕವು? ಕ್ಯಾನ್ಸಲ್ ಆಗ್ತಾವೆ ರೀ. ಮುನ್ನೂರು ಡಿವೈಡ್ ಬೈ ಬ್ರೆಕೆಟ್ ಬಿಡಿಸಿದೆ ಅಂದರೆ X into X X square plus five X is equal to ಒಂದು. ಜಸ್ಟ್ ಓರೆ ಗುಣಾಕಾರ ಮಾಡಿ ಇದನ್ನ ಈ ಕಡೆ ತೊಗೊಂಬರ್ರಿ. ಮುನ್ನೂರ ಕೆಳಗೆ ಒಂದನ್ನು ಈ ಕಡೆ ತಂದಂದ್ರೆ ಇದು ಮುನ್ನೂರು ಮುನ್ನೂರು ಆಕತಿ. ಈ ಕಡೆ X square plus five X ಆಕತಿ. ನಮ್ಗೆ ಎಕ್ಸ್ ಸ್ಕ್ವೇರ್ ಬೇಕಾಗೈತಿ. X square plus five X ಇದು ಮುನ್ನೂರು ಆ ಕಡೆ ಹೋದ್ರೆ ಮೈನಸ್ ಮುನ್ನೂರು is equal to zero. ಈಗ ನಾವು ವರ್ಗ ಸಮೀಕರಣ ರೂಪದಾಗ ಬಂತು. ವರ್ಗ ಸಮೀಕರಣ ರೂಪದಾಗ ಬಂದೈತಿ, ಇದು ನಾವು ಬಿಡಿಸ್ಬೇಕು. ಅಪವರ್ತನದ ಮೂಲಕ ಬಿಡಿಸ್ಬೇಕಾಗತ್ತೆ ರೀ. ಅಪವರ್ತನ ವಿಧಾನ ಮೂಲಕ ಏನಾಕೈತಿ ಅಂದರೆ ಇದು ಮೈನಸ್ ಮುನ್ನೂರು ಮೈನಸ್ ಮುನ್ನೂರು ಐದು ಪ್ಲಸ್ ಐದು ಗುಣಾಕಾರ ಮಾಡಿದರೆ ಮೈನಸ್ ಮುನ್ನೂರು ಬರಬೇಕು, ಕಳೆದ ಕೂಡಿಸಿದ್ರೆ ಐದು ಬರಬೇಕು. ಸಂಖ್ಯೆ ಹುಡುಕ್ಯಾಡ್ರಿ ಅಂದ್ರೆ ಯಾವ ಆಗ್ತವೆ ಅಂದ್ರೆ ಇಪ್ಪತ್ತು ಮತ್ತು ಇಪ್ಪತ್ತು ಮತ್ತು ಹದಿನೈದು, ಇಪ್ಪತ್ತು ಮತ್ತು ಹದಿನೈದು ಆಗ್ತವೆ. ಇಲ್ಲಿ ಯಾವುದು ಪ್ಲಸ್ ಇಡಬೇಕು, ಯಾವ್ದು ಮೈನಸ್ ಇಡಬೇಕಂದ್ರೆ ಇದಕ್ಕೆ ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇಡ್ರಿ, ಇದಕ್ಕೆ ಮೈನಸ್ ಇಡ್ರಿ. ಪ್ಲಸ್ ಇಂಟು ಮೈನಸ್ ಮೈನಸ್, ಇಪ್ಪತ್ತರಾಗ ಹದಿನೈದು ಆದ್ರೆ ಐದು, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇಡಬೇಕು ಪ್ಲಸ್. ಚರಾಕ್ಷರ ಎಕ್ಸ್ ಐತಿ, ಅದಕ್ಕೆ ಎಕ್ಸ್ ಚರಾಕ್ಷರ ತೊಗೋಬೇಕು. ಹಾಗಾಗಿ ನಾವು ಈ ರೀತಿ ಮಾಡ್ಕೊತ ಹೋಗ್ಬೇಕು. ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಪದ ಬರ್ಕೋರಿ, ಮೊದಲೇ ಪದ ಹೆಂಗೈತೆ ಹಂಗೆ ಬರ್ಕೋರಿ. ಇನ್ನು ಅಪವರ್ತನ ವಿಧಾನ ಮೂಲಕ ಅಂದ್ರೆ ಅಪವರ್ತನ ಬರ್ಕೋಬೇಕು. ಪ್ಲಸ್ ಇಪ್ಪತ್ತು ಎಕ್ಸ್ ಮೈನಸ್ ಹದಿನೈದು ಎಕ್ಸ್ ಮೈನಸ್ ಮುನ್ನೂರು is equal to zero. Common ಇದ್ರೊಳಗೆ ಎಕ್ಸ್ ಮಾತ್ರ ಕಾಮನ್ ಐತಿ, ಎಕ್ಸ್ ಕಾಮನ್ ತಗೋರಿ, ಎಕ್ಸ್ ಪ್ಲಸ್ ಇಪ್ಪತ್ತು, ಇದು ಹದಿನೈದು ಕಾಮನ್ ತಗೋರಿ ಮತ್ತು ಮೈನಸ್ ಮೈನಸ್ ಹದಿನೈದು ಹೊರತು ಮೈನಸ್ ಇಂಟು ಮೈನಸ್ ಪ್ಲಸ್ ಆಕೈತಿ. ಎಕ್ಸ್ ಪ್ಲಸ್ ಇಪ್ಪತ್ತು ಉಳಿತೈತಿ, equal to zero. X minus ಹದಿನೈದು ಎಕ್ಸ್ ಪ್ಲಸ್ ಇಪ್ಪತ್ತು is equal to zero. ಈ ಜಿ ಎರಡು ಪದಗಳು ಸಂಬಂಧಪಟ್ಟ ಜೀರೋ, ಹಾಗಾಗಿ ಎಕ್ಸ್ ಮೈನಸ್ ಹದಿನೈದು is equal to zero or X plus ಇಪ್ಪತ್ತು is equal to zero. X is equal to minus ಹದಿನೈದು ಆ ಕಡೆ ಹೋದ್ರೆ ಪ್ಲಸ್ ಹದಿನೈದು, ಎಕ್ಸ್ ಬೆಲೆ ಹದಿನೈದು ಅಥವಾ X is equal to minus ಇಪ್ಪತ್ತು. ಹಾಗಾಗಿ ಇಲ್ಲಿ ಮೈನಸ್ ಇಪ್ಪತ್ತು ಲೆಕ್ಕಕ್ಕೆ ಬರೋಂಗಿಲ್ಲ, ಎಕ್ಸ್ ಬೆಲೆ ಪ್ಲಸ್ ಉತ್ತರ ಬರುತ್ತೆ ಪ್ಲಸ್. ಹಾಗಾಗಿ ಪುಸ್ತಕಗಳ ಸಂಖ್ಯೆ ಏನಾಗಿರುತ್ತೆ ಅಂದ್ರೆ ಎಕ್ಸ್ ತೊಗೊಂಡಿವ್ರಿ. ಪುಸ್ತಕ ಸಂಖ್ಯೆ ಪುಸ್ತಕಗಳ
ಅವ್ರ ಮನ್ಸಿನ ಮೇಲೆ ಕಾರ್ ನೋಡ್ರ ಎಲ್ಲಾ ಬಿಟ್ಟು ಕೇಕ್ ಬಿಡ್ತಾರ ಪಾಸಿದಾಗ ಇಲ್ಲ ನಾವು ಊಟ ಹಾಕ ಬಿಟ್ಟು ಮಾತಾಡೋದು.
ಸಂಖ್ಯೆ ಪುಸ್ತಕದ ಸಂಖ್ಯೆ ಎಷ್ಟು ಈಕ್ವಲ್ ಟು ಹದಿನೈದು. ಇದು ಸರಿಯಾದ ಉತ್ತರ. ಪ್ರಿಯ ವಿದ್ಯಾರ್ಥಿಗಳೇ, ಐವತ್ನಾಲ್ಕನೇ ಕ್ವಶನ್. ತಂದೆಯ ವಯಸ್ಸು ತಂದೆಯ ವಯಸ್ಸು ಮಗನ ವಯಸ್ಸಿಗಿಂತ ಮೂವತ್ತು ವರ್ಷ ಹೆಚ್ಚಾಗಿದೆ. ಐದು ವರ್ಷಗಳ ನಂತರ ತಂದೆ ಮತ್ತು ಮಗನ ವಯಸ್ಸು ಗುಣಲಬ್ಧ ನಾಲ್ಕುನೂರು ಆಗುತ್ತದೆ. ಹಾಗಾದರೆ ಅವರಿಬ್ಬರ ಈಗಿನ ವಯಸ್ಸನ್ನು ಕಂಡುಹಿಡಿಯಿರಿ. ಕ್ವಶನ್ ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಿದ್ದಿರ್ತಕ್ಕಂಥ ಪ್ರಶ್ನೆ. ಪ್ರಶ್ನೆ ಪತ್ರಿಕೆ ಒಳಗೆ ಪ್ರಶ್ನೆ ಪತ್ರಿಕೆ ಒಳಗೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತು ಇದು ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗ ಪರಿಹಾರ ಯಾವ ರೀತಿ ಬಿಡಿಸ್ಬೇಕು? ಇಲ್ಲಿ ಮಗನ ವಯಸ್ಸು ಎಕ್ಸ್ ಆಗಿರಲಿ, ಮಗನ ವಯಸ್ಸು ಮಗನ ಮಗನ ಈಗಿನ ವಯಸ್ಸು ಮಗನ ಈಗಿನ ಈಗಿನ ವಯಸ್ಸು ಮಗನ ಈಗಿನ ವಯಸ್ಸು ಎಕ್ಸ್ ವರ್ಷಗಳಾಗಿರಲಿ, ಎಕ್ಸ್ ವರ್ಷ ಆಗಿರಲಿ.
ಹಲೋ, ಹೇಳ.
ವ ಅಂದರೆ ವರ್ಷ. ತಂದೆಯ ವಯಸ್ಸು ತಂದೆಯ ತಂದೆಯ ಈಗಿನ ವಯಸ್ಸು ಎಕ್ಸ್ ಪ್ಲಸ್ ಮೂವತ್ತು ವರ್ಷ ಆಗಿರಲಿ ಆಗಿರಲಿ. ಐದು ವರ್ಷಗಳ ನಂತರ ಐದು ವರ್ಷಗಳ ನಂತರ ವರ್ಷಗಳ ನಂತರ ಐದು ವರ್ಷಗಳ ನಂತರ ಮಗನ ವಯಸ್ಸು ವಯಸ್ಸು ಮಗನ ವಯಸ್ಸು ಎಕ್ಸ್ ಪ್ಲಸ್ ಐವತ್ತು ಎಕ್ಸ್ ಪ್ಲಸ್ ಫೈವ್ ವರ್ಷಗಳು. ಐದು ವರ್ಷಗಳ ಐದು ವರ್ಷಗಳ ನಂತರ ತಂದೆಯ ವಯಸ್ಸು ವಯಸ್ಸು ಎಕ್ಸ್ ಪ್ಲಸ್ ಮೂವತ್ತೈದು ವರ್ಷಗಳು. ಯಾಕಂದ್ರೆ ಮೂವತ್ತಕ್ಕೆ ಐದು ಕೂಡಿಸ್ರಿ, ಮೂವತ್ತೈದು ವರ್ಷ ಆಗ್ತಾವೆ. ಹಂಗಾರೆ ಪ್ರಶ್ನೆ ಪ್ರಕಾರ ಅವ್ರೇನು ಹೇಳ್ಯಾರಂದ್ರೆ ಇವರಿಬ್ಬರು ಗುಣಲಬ್ಧಗಳ ಮೊತ್ತ ಎಷ್ಟಕ್ಕೆ ಸಮ ಆಕೈತೆ ಅಂದ್ರೆ ನಾಲ್ಕುನೂರು ಆಕೈತೆ ಅಂದ್ರೆ ಈ ಗುಣಲಬ್ಧ ಮಾಡಿರಿ. X plus five into X plus ಮೂವತ್ತೈದು is equal to ನಾಲ್ಕುನೂರಕ್ಕೆ ಸಮ ಆಕೈತಿ. ನಾಲ್ಕುನೂರು ಮಾಡಿರಿ. ಜಸ್ಟ್ ಬ್ರ್ಯಾಕೆಟ್ ಬಿಡಿಸ್ರಿ, ಒಮ್ಮೆ ಎಕ್ಸಿಂದ ಗುಣಿಸ್ರಿ, ಒಮ್ಮೆ ಐದರಿಂದ ಗುಣಿಸ್ರಿ. ಎಕ್ಸ್ ಪ್ಲಸ್ ಎಕ್ಸ್ ಪ್ಲಸ್ ಮೂವತ್ತೈದು ಒಮ್ಮೆ ಐದರಿಂದ ಗುಣಿಸಿದ್ವಿ ಅಂದರೆ ಎಕ್ಸ್ ಪ್ಲಸ್ ಮೂವತ್ತೈದು is equal to ನಾಲ್ಕುನೂರು. X into X X square, ಮೂವತ್ತೈದು ಇಂಟು ಎಕ್ಸ್ ಮೂವತ್ತೈದು ಎಕ್ಸ್, ಐದು ಇಂಟು ಎಕ್ಸ್ ಐದು ಎಕ್ಸ್, ಮೂವತ್ತೈದಲೇ ಮೂವತ್ತೈದು ಐದಲೇ ನೂರ ಎಪ್ಪತ್ತೈದು, ಒಂದು ನೂರ ಎಪ್ಪತ್ತೈದು is equal to ನಾಲ್ಕುನೂರು. ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂವತ್ತೈದು ಪ್ಲಸ್ ಐದು ಎಕ್ಸ್ ಕೂಡಿಸಿದ್ರೆ ನಲವತ್ತು ಎಕ್ಸ್ ಪ್ಲಸ್ ನೂರ ಎಪ್ಪತ್ತೈದು is equal to ನಾಲ್ಕುನೂರು. ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಪ್ಲಸ್ ನಲವತ್ತು ಎಕ್ಸ್ ಪ್ಲಸ್ ನೂರ ಎಪ್ಪತ್ತೈದು ಮೈನಸ್ ನಾಲ್ಕುನೂರು ಈಕ್ವಲ್ ಟು ಈ ಕಡೆ ತಂದ್ರೆ ಪ್ಲಸ್ ಇದು ಮೈನಸ್ ಆಗ್ತೈತಿ. ಹಾಗಾಗಿ is equal to zero. X square X square plus ನಲವತ್ತು ಎಕ್ಸ್ ನೂರ ಎಪ್ಪತ್ತೈದರ ನಾಲ್ಕುನೂರು ಕಡೀರಿ. ನೂರ ಎಪ್ಪತ್ತೈದರಾಗ ನಾಲ್ಕುನೂರು ಕಳೆದಂದ್ರೆ ಅಂದ್ರೆ ಅಲ್ಲಿ ಉಳಿತಕ್ಕಂಥದ್ದು ಮೈನಸ್ ಎರಡು ನೂರ ಇಪ್ಪತ್ತೈದು is equal to zero. ಗುಣಿಸಿರೋ ಉತ್ತರ ಎಷ್ಟು ಬರ್ಬೇಕಂದ್ರೆ ರೀ, ಗುಣಾಕಾರ ಮಾಡಿದ್ರೆ ಉತ್ತರ ಮೈನಸ್ ಎರಡು ನೂರ ಇಪ್ಪತ್ತೈದು ಕಳೆದ್ರೆ ಕೂಡಿಸಿದ್ರೆ ನಲ್ವತ್ತು ಬರ್ಬೇಕು, ಪ್ಲಸ್ ನಲ್ವತ್ತು ಬರಬೇಕು. ಸಂಖ್ಯೆ ಹುಡುಕ್ಯಾಡ್ರಿ. ಆ ಸಂಖ್ಯೆಗಳು ಯಾವ ಆಗ್ತಂದ್ರೆ ನಲವತ್ತೈದು ಮತ್ತು ಐದು ಆಗ್ತದೆ. ನಲವತ್ತೈದು ಮತ್ತು ಐದು, ಎಕ್ಸಕ್ಕೆ ಎಕ್ಸ್, ಇದಕ್ಕೆ ಪ್ಲಸ್ ಹಿಡಿದ್ರು ಇದಕ್ಕೆ minus, plus into minus minus. ನಲವತ್ತೈದರ ಐದು ಕಳೆದ್ರೆ ನಾಲ್ಕು. ಹಾಗಾಗಿ ಇದನ್ನು ಬರ್ಕೋಬೇಕು ನಾವು. X square X square plus ನಲವತ್ತು ಎಕ್ಸ್ ಇದು ನಲವತ್ತೈದು ಎಕ್ಸ್ ಮೈನಸ್ ಐದು ಎಕ್ಸ್ ಮೈನಸ್ ಎರಡು ನೂರ ಇಪ್ಪತ್ತೈದು is equal to zero. ಎರಡು ಪದ ಕಾಮನ್ ಎಕ್ಸ್ ಐತಿ, ಎಕ್ಸ್ ಹೊರಗೆ ತೆಗೀರಿ, ಎಕ್ಸ್ ಪ್ಲಸ್ ನಲವತ್ತೈದು. ಇದ್ರೊಳಗೆ ಐದು ಕಾಮನ್ ಐತಿ, ಮೈನಸ್ ಐದು ಹೊರಗೆ ತೆಗೀರಿ, ಎಕ್ಸ್ ಪ್ಲಸ್ ನಲವತ್ತೈದು is equal to zero. X minus ಐದು is equal to zero, X plus ನಲವತ್ತೈದು is equal to zero, X minus ಐದು is equal to zero ಅಥವಾ ಎಕ್ಸ್ ಪ್ಲಸ್ ನಲವತ್ತೈದು is equal to zero, X is equal to ಐದು ಅಥವಾ X is equal to minus ನಲವತ್ತೈದು. ಇಲ್ಲಿ ಎಕ್ಸ್ ಬೆಲೆ ಐದು ಆಗೈತೆ ರೀ. ಎಕ್ಸ್ ಅಂದರೆ ಮಗನ ವಯಸ್ಸು ಎಷ್ಟು ಆಕೈತಿ ಅಂದ್ರೆ ಮಗನ ವಯಸ್ಸು ಎಕ್ಸ್ ತೊಗೊಂಡು ಎಕ್ಸ್ ಅಂದ್ರೆ ಐದು ವರ್ಷಗಳು. ತಂದೆಯ ವಯಸ್ಸು ತಂದೆಯ ವಯಸ್ಸು ಎಕ್ಸ್ ಪ್ಲಸ್ ಎಷ್ಟಾಕೈತೆ ರೀ? ಮೂವತ್ತೈದು ವರ್ಷ. ತಂದೆಯ ವಯಸ್ಸು ಎಷ್ಟಾಕೈತೆ ಅಂದ್ರೆ ಮೂವತ್ತು ಪ್ಲಸ್ ಐದು ಕೂಡಿಸಿದ್ರೆ ಮೂವತ್ತೈದು ವರ್ಷಗಳಾಗ್ತದೆ. ಮೂವತ್ತೈದು ವರ್ಷ ಇದು ಆನ್ಸರ್. ಐವತ್ತೈದನೇ ಪ್ರಶ್ನೆ, ಒಂದು ಸಂಖ್ಯೆಯು ಮತ್ತೊಂದು ಸಂಖ್ಯೆಗಿಂತ ಮೂರು ಹೆಚ್ಚಾಗಿದೆ ಮೂರು ಹೆಚ್ಚಾಗಿದೆ. ಆ ಎರಡು ಸಂಖ್ಯೆಗಳ ಮೊತ್ತ ಇಪ್ಪತ್ತೊಂಬತ್ತು ಆದರೆ ಆ ಎರಡು ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಪರಿಹಾರ: ಮೊದಲನೇ ಸಂಖ್ಯೆ ಏನಾಗಿರಲಿ? ಮೊದಲನೇ ಸಂಖ್ಯೆ ಎಕ್ಸ್ ಆಗಿರಲಿ. ಎರಡನೇ ಸಂಖ್ಯೆ ಸಂಖ್ಯೆ ಎಕ್ಸ್ ಮೈನಸ್ ತ್ರೀ ಆಗಿರಲಿ. ಪ್ರಶ್ನೆ ಪ್ರಕಾರ ಇವುಗಳ ಸಂಖ್ಯೆಗಳ ವರ್ಗಗಳ ಮೊತ್ತಕ್ಕೆ ಸಮ ಆಗೈತಿ ಇಪ್ಪತ್ತೊಂಬತ್ತು. X square plus x minus three whole bracket square is equal to ಇಪ್ಪತ್ತೊಂಬತ್ತು. ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಇಟ್ಕೋರಿ. A minus B whole bracket square ಸೂತ್ರ ಬಳಸ್ರಿ. A square minus B square plus two A B ಆಕೈತಿ. ಎ ಅಂದರೆ x square plus B square ಅಂದರೆ ಮೂರು ಸ್ಕ್ವೇರ್ ಮೂರು square minus two A B. Two A ಅಂದರೆ ಎಕ್ಸ್, ಬಿ ಅಂದರೆ ತ್ರೀ is equal to ಇಪ್ಪತ್ತೊಂಬತ್ತು. ಎಕ್ಸ್ ಸ್ಕ್ವೇರ್ ಪದಗಳು ಎರಡು ಎರಡು ಕೂಡಿಸ್ರಿ. ಒಂದು ಎಕ್ಸ್ ಸ್ಕ್ವೇರ್ ಒಂದು ಎಕ್ಸ್ ಸ್ಕ್ವೇರ್ ಕೂಡಿಸ್ರಿ ಟು ಎಕ್ಸ್ ಸ್ಕ್ವೇರ್ ಆಕೈತಿ. ಪ್ಲಸ್ ಮೂರು ಮೂರಲೆ ಒಂಬತ್ತು, ಎರಡು ಮೂರಲೆ ಆರು ಎಕ್ಸ್ is equal to ಇಪ್ಪತ್ತೊಂಬತ್ತು ಈ ಕಡೆ ತಂದ್ರೆ ಮೈನಸ್ ಇಪ್ಪತ್ತೊಂಬತ್ತು is equal to zero. Two x square minus ಆರು ಎಕ್ಸ್ ಮೈನಸ್ ಇಪ್ಪತ್ತೊಂಬತ್ತರಾಗ ಒಂಬತ್ತು ಕಳೀರಿ. ಇದು ಇಪ್ಪತ್ತೊಂಬತ್ತು ಒಂಬತ್ತು ಕಳಿ ಅಂದ್ರೆ ಇಪ್ಪತ್ತು ಉಳಿತೈತಿ. ಮೈನಸ್ ಇಪ್ಪತ್ತು is equal to zero ಆಕೈತಿ. ಇಲ್ಲಿ ಮತ್ತೆ ನಮ್ಮದು ಈ ರೀತಿ ಪ್ರಶ್ನೆ ಬಂದಾಗ ಐವತ್ತೈದನೇದು ಇಲ್ಲಿ ಮತ್ತೆ ವರ್ಗ ಸಮೀಕರಣ ಆದರ್ಶ ರೂಪ ಬಂತು. ವರ್ಗ ಸಮೀಕರಣ ಬಂತಂದ್ರೆ ವರ್ಗ ಸಮೀಕರಣ ಅಪವರ್ತನ ವಿಧಾನ ಮೂಲಕ ನಾವು ಬಿಡಿಸ್ಬೇಕಾಕೈತಿ ಇದನ್ನು. ಈಗ ಗುಣಾಕಾರ ಮಾಡಿದ್ರೆ ಮೈನಸ್ ಇಪ್ಪತ್ತು, ಕಳೆದ್ರೆ ಕೂಡಿಸಿದ್ರೆ ಎಷ್ಟು ಬರ್ಬೇಕು ರೀ? ಮೈನಸ್ ಆರು. ಸಂಖ್ಯೆ ಹುಡುಕ್ಯಾಡ್ರಿ. ಎಷ್ಟು ಸಂಖ್ಯೆ ರೀ? ಇಲ್ಲ ಇಲ್ಲ ನಲ್ವತ್ತು ಬರ್ತಾರೆ ಇಲ್ಲಿ. ಸಾರಿ, ಇದು ನಲ್ವತ್ತು ಆಗ್ಬೇಕು. ಯಾಕಂದ್ರೆ ಹಿಂದ್ಗಡೆ ಸಂಖ್ಯೆ ಐತಿ, ಅದ್ರ ಸಂಖ್ಯೆಯನ್ನು ಗುಣಿಸ್ಬೇಕು. ಎಕ್ಸ್ ಸ್ಕ್ವೇರಿನ ಸಂಖ್ಯೆ ಐತಿ, ಇದು ನೋಡಿ ಗುಣಿಸ್ರಿ. ಎಕ್ಸ್ ಸ್ಕ್ವೇರಿನ ಸಂಖ್ಯೆ ಐತ್ಲೆ, ಇದನ್ನು ಗುಣಿಸ್ಬೇಕಾಕೈತಿ. ಗುಣಿಸಿರಂದ್ರೆ ಇದ್ರ ಜೋಡಿ ಗುಣಿಸಿರಂದ್ರೆ ಎಷ್ಟಾಕೈತಿ ಅಂದ್ರೆ ಇದು ನಲ್ವತ್ತು ಆಕೈತಿ. ಮೈನಸ್ ನಲ್ವತ್ತು ಮೈನಸ್ ನಲ್ವತ್ತು ಕಳೆದ್ರೆ ಕೂಡಿಸಿದ್ರೆ ಆರು ಬರಬೇಕು. ಈಗ ಗುಣಾಕಾರ ಮಾಡಿರಿ. ಸಾರಿ, ಕಾಮನ್ ತೆಗಿಬೋದಲ್ಲ, ಸಾರಿ ಸ್ವಲ್ಪ ವೇಟ್ ಮಾಡಿರಿ, ಕಾಮನ್ ತೆಗೀನಿ. ಕಾಮನ್ ಬರುತ್ತೆ ನೋಡ್ರಿ ಇಲ್ಲಿ. ಕಾಮನ್ ಎರಡು ಕಾಮನ್ ಬರ್ತದೆ ಈ ಸಮೀಕರಣ. ಎಕ್ಸ್ ಸ್ಕ್ವೇರ್ ಕಾಮನ್ ಎರಡರಲ್ಲಿ ಭಾಗಿಸ್ರಿ. ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಮೈನಸ್ ಹತ್ತು is equal to zero. ಈಗ ಮೈನಸ್ ಹತ್ತು ಗುಣಿಸಿದ್ರೆ ಕಳೆದ್ರೆ ಕೂಡಿಸಿದ್ರೆ ಮೈನಸ್ ಮೂರು ಬರಬೇಕು. ಸಂಖ್ಯೆ ಹುಡುಕಾಡಿ ಅಂದ್ರೆ ಐದು ಮತ್ತು ಎರಡು, ಐದು ಎಕ್ಸ್ ಮತ್ತು ಎರಡು ಎಕ್ಸ್. ನೋಡಿರಿ, ಇದಕ್ಕೆ ಯಾವ್ದು ಪ್ಲಸ್ ಇಡಬೇಕು, ಯಾವ್ದು ಮೈನಸ್ ಇಡಬೇಕು. ಇದಕ್ಕೆ ಯಾವ್ದು ಪ್ಲಸ್ ಇಡಬೇಕಂದ್ರೆ ಇದಕ್ಕೂ ಮೈನಸ್, ಇದಕ್ಕೆ plus, plus into minus minus, ಹಾಗಾಗಿ ಮೂರು ಎಕ್ಸ್. ನೋಡಿರಿ, x square x square minus five x plus two x minus ಹತ್ತು is equal to zero. X common ತೆಗೀರಿ, ಎಕ್ಸ್ ಹೊರಗೆ x minus five, two common ಹೊರಗೆ ತೆಗೀರಿ, ಎಕ್ಸ್ ಮೈನಸ್ ಐದು is equal to zero. X plus two x minus five is equal to zero. X plus two is equal to zero ಅಥವಾ x minus five is equal to zero. X is equal to minus two or x is equal to five. ಇಲ್ಲಿ ಸಂಖ್ಯೆಗಳು ಯಾವ ಮೊದಲೇ ಸಂಖ್ಯೆ ಎಷ್ಟಾಗಿರ್ತಂದ್ರೆ ಮೊದಲೇ ಸಂಖ್ಯೆ ಮೊದಲೇ ಸಂಖ್ಯೆ ನಾವೇನು ತೊಗೊಂಡ್ವಿ, ಎಕ್ಸ್ ತೊಗೊಂಡ್ವಿ, ಎಕ್ಸ್ is equal to ಐದು. ಎರಡನೇ ಸಂಖ್ಯೆ ಎರಡನೇ ಸಂಖ್ಯೆ is equal to x minus three ಅಂದರೆ ಐದು minus three is equal to ಎರಡು. ಮೊದಲನೇ ಸಂಖ್ಯೆ ಐದಾಗಿರುತ್ತೆ, ಎರಡನೇ ಸಂಖ್ಯೆ ಎರಡಾಗಿರ್ತೈತಿ. ಇದು ಸರಿಯಾದ ಉತ್ತರ. ಐವತ್ತಾರನೇ ಪ್ರಶ್ನೆ, ಒಂದು ತ್ರಿಭುಜದ ಪಾದವು ಮತ್ತು ಅದರ ಎತ್ತರದ ಎರಡರಷ್ಟಕ್ಕಿಂತ ನಾಲ್ಕು ಸೆಂಟಿಮೀಟರ್ ಹೆಚ್ಚಾದರೆ ತ್ರಿಭುಜದ ವಿಸ್ತೀರ್ಣ ನಲವತ್ತೆಂಟು ಸೆಂಟಿಮೀಟರ್ ಆದರೆ ತ್ರಿಭುಜದ ಮತ್ತು ಎತ್ತರ ತ್ರಿಭುಜದ ಪಾದ ಮತ್ತು ಎತ್ತರವನ್ನು ಕಂಡುಹಿಡಿಯಿರಿ. ಕ್ವಶನ್ ಪರಿಹಾರ. ಐವತ್ತಾರನೇ ಪ್ರಶ್ನೆ ಪರಿಹಾರ. ಪಾದ ಪಾದ is equal to two x plus four, ಎತ್ತರ ಎಕ್ಸ್ ಸೆಂಟಿಮೀಟರ್. ಇದು two x plus four centimetre ಆದರೆ ಎತ್ತರ ಎಕ್ಸ್ ಆಗಿರ್ತದೆ. ನೋಡ್ರಿ, ಒಂದು ತ್ರಿಭುಜ ಇತ್ತು, ಒಂದು ತ್ರಿ ಒಂದು ತ್ರಿಭುಜದ ಪಾದವು ಎತ್ತರದ ಎರಡಕ್ಕಿಂತ ವಿಸ್ತೀರ್ಣವನ್ನು ಕಂಡುಹಿಡಿಯುತ್ತೆ. ಈ ವಿಸ್ತೀರ್ಣ ಕೊಟ್ಟಾರ. ಒಂದು ತ್ರಿಭುಜ ಐತಿ ತಗೋರಿ, ಅದು ಲಂಬಕೋನ ತ್ರಿಭುಜ ಐತಿ, ತ್ರಿಭುಜ ಒಂದು ಐತಿ, ಯಾವ್ದು ಕೊಟ್ಟರೆ ತ್ರಿಭುಜ, ಒಂದು ತ್ರಿಭುಜವನ್ನು ತೊಗೊಂಡ್ವಿ ಅಂದ್ರೆ ತ್ರಿಭುಜ ಎ ಬಿ ಸಿ ಐತಿ. ಇದು ಎತ್ತರ ಎಕ್ಸ್ ಐತಿ ಅಂದ್ರೆ ಅದರ ಪಾದ ಎಷ್ಟೈತಿ ಅಂದ್ರೆ ಟು ಎಕ್ಸ್ ಪ್ಲಸ್ ಫೋರ್ ಐತಿ. ಟು ಎಕ್ಸ್ ಪ್ಲಸ್ ಫೋರ್ ವಿಸ್ತೀರ್ಣ ಎಷ್ಟೈತಿ ರೀ? ವಿಸ್ತೀರ್ಣ ಕೊಟ್ಟಾರ ನಲವತ್ತೆಂಟು ಸೆಂಟಿಮೀಟರ್ ಸ್ಕ್ವೇರ್. ಹಾಗಾದ್ರೆ ನಾವು ತ್ರಿಭುಜದ ಪಾದ ಇಂಟು ಎತ್ತರ ಸೂತ್ರ ಬಳಸಬೇಕು. ತ್ರಿಭುಜದ ವಿಸ್ತೀರ್ಣ is equal to one by two ಪಾದ ಇಂಟು ಎತ್ತರ. ತ್ರಿಭುಜದ ವಿಸ್ತೀರ್ಣ ನಲವತ್ತೆಂಟು, ಒನ್ ಬೈ ಟು ಪಾದ ಟು ಎಕ್ಸ್ ಪ್ಲಸ್ ಫೋರ್, ಎತ್ತರ ಎಕ್ಸ್. ಎರಡು ಈ ಕಡೆ ತೊಂಬರ್ರಿ, ಎರಡು ಈ ಕಡೆ ತಂದ್ರೆ ಅಂದ್ರೆ ನಲವತ್ತೆಂಟು ಇಂಟು ಎರಡು is equal to two x plus four into x. ನಲವತ್ತೆಂಟು ಎರಡಲೇ ನಲವತ್ತೆಂಟು ಎರಡಲೇ ಮಾಡಿದ್ರಂದ್ರೆ ಇದು ಎರಡಲೇ ಹದಿನಾರು, ಎರಡು ಎಂಟು ಎಂಟು ಎರಡಲೇ ಹದಿನಾರು, ಎಂಟು ಎರಡಲೇ ನಾಲ್ಕು ಎರಡಲೇ ಎಂಟು ಒಂದು ಒಂಬತ್ತು ಹತ್ತು, ಒಂಬತ್ತು ತೊಂಬತ್ತಾರು ಆಕತಿ. Two x plus four two x ತೊಂಬತ್ತಾರು, ಬ್ರಾಕೆಟ್ ಬಿಡಿಸ್ರಿ, two x square plus four x two x square plus four x minus ninety six is equal to zero. ಎರಡು ಕಾಮನ್ ತೆಗೀರಿ, x square plus two x ಮತ್ತು ನಲವತ್ತೆಂಟು is equal to zero minus ನಲವತ್ತೆಂಟು ಎರಡು ಪ್ಲಸ್ ಎರಡು ಪ್ಲಸ್ ಎರಡು ಬರಬೇಕು, ಇಲ್ಲ ಮೈನಸ್ ನಲವತ್ತೆಂಟು ಬರಬೇಕು. ಗುಣಿಸಿರ ನಲವತ್ತೆಂಟು ಕಳೆದ್ರೆ ಕೂಡಿಸಿದ್ರೆ ಎರಡು ಬರಬೇಕು. ಆ ಸಂಖ್ಯೆ ಯಾವುದು ಅಂದರೆ ಎಂಟಾರಲೆ ನಲವತ್ತೆಂಟು, ಎಂಟು ಮತ್ತು ಆರು, ಇದಕ್ಕೆ ಪ್ಲಸ್, ಇದಕ್ಕೆ minus, plus into minus minus. ಇದು ಎಂಟಾರು ನಲವತ್ತೆಂಟು. ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟು ಎಕ್ಸ್ ಮೈನಸ್ ಆರು ಎಕ್ಸ್ ಮೈನಸ್ ನಲವತ್ತೆಂಟು is equal to zero. X common ತಗೋರಿ, ಎಕ್ಸ್ ಪ್ಲಸ್ ಎಂಟು. ಇದು ಮೈನಸ್ ಆರು ಕಾಮನ್ ತೆಗೀರಿ, ಎಕ್ಸ್ ಪ್ಲಸ್ ಎಂಟು is equal to zero. X minus ಆರು is equal to zero or X plus ಎಂಟು is equal to zero. X is equal to plus ಆರು ಅಥವಾ X is equal to minus ಎಂಟು. ಇವು ಉತ್ತರ ಆಗಿರ್ತಾವೆ ರೀ. ಇಲ್ಲಿ ಪಾದ ಎತ್ತರ ಕಂಡುಹಿಡಿತಾರೆ. ತ್ರಿಭುಜದ ಪಾದ ಪಾದ ಏನಾಕೈತಿ ಅಂದ್ರೆ two x plus four, two six x ಇದ್ದಲ್ಲಿ ಸಿಕ್ಸ್ ತುಂಬ್ರಿ, ನಾಲ್ಕು ಎರಡು ಆರಲೆ ಹನ್ನೆರಡು, ಹತ್ತು ಒಟ್ಲೆ ಹದಿನಾರು ಆಕೈತೆ ನೋಡಿ. ಎರಡು ಆರಲೆ ಹನ್ನೆರಡು ಪ್ಲಸ್ ನಾಲ್ಕು ಹದಿನಾರು ಸೆಂಟಿಮೀಟ್ರ್ ಪಾದ. ತ್ರಿಭುಜದ ಪಾದ. ತ್ರಿಭುಜದ ಎತ್ತರ ಆರು ಸೆಂಟಿಮೀಟ್ರ್. ಇದು ಆನ್ಸರ್. ತ್ರಿಭುಜದ ಪಾದ ಹದಿನಾರು ಸೆಂಟಿಮೀಟ್ರ್, ಎತ್ತರ ಆರು ಸೆಂಟಿಮೀಟರ್.